ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಖಂಡಿಸಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಜಿಲ್ಲಾ ಘಟಕ ಬೆಳಗಾವಿ ವತಿಯಿಂದ ಈ ಒಂದು ಪತ್ರಿಕಾ ಪ್ರಕಟಣೆ. ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಜನರಿಗೆ ಸುಳ್ಳು ಭರವಸೆಗಳ ಮುಖಾಂತರ, ಉಚಿತ, ಖಚಿತ, ನಿಶ್ಚಿತ ಭರವಸೆಗಳ ಮುಖಾಂತರ ಅಧಿಕಾರಕ್ಕೆ ಬಂದು 1.5 ವರ್ಷದ ಒಳಗೆ ರೈತರ ಮೇಲೆ, ಜನಸಾಮಾನ್ಯರ ಮೇಲೆ ಗಾಯದ ಬರೆ ಎಳೆದಿದೆ. Liquor, stamp duty, bus charge, ವಿದ್ಯುತ್ ಬಿಲ್ಲನ್ನು ಬೇಕಾಬಿಟ್ಟಿ ಏರಿಸಿ ಈಗ ಡೀಸೆಲ್ 3 ರೂಪಾಯಿ 50 ಪೈಸೆ ಹಾಗೂ ಪೆಟ್ರೋಲ್ 3 ರೂಪಾಯಿಗೆ ಏರಿಸಿ ರೈತರು, ಜನಸಾಮಾನ್ಯರ ಮೇಲೆ ಆರ್ಥಿಕ ಹೊರೆ ಹೊರಿಸಿದೆ. ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಸಿದುಕೊಳ್ಳುವ ಸರ್ಕಾರದ ಈ ನೀತಿಯನ್ನು ಖಂಡಿಸುತ್ತೇವೆ. ಸರ್ಕಾರ ಬರಪೀಡಿತವೆಂದು ಕರ್ನಾಟಕ ಭಾಗದ ಬಹುತೇಕ ಜಿಲ್ಲೆಗಳನ್ನು ಬರಪೀಡಿತವೆಂದು ಘೋಷಿಸಿದರೂ ಇನ್ನೂ ಅನೇಕ ರೈತರಿಗೆ ಬರ ಪರಿಹಾರದ ಹಣ ಬಂದಿರುವುದಿಲ್ಲ. ಬೆಲೆ ಏರಿಕೆಯನ್ನು ತಕ್ಷಣ ಹಿಂಪಡೆದು ಬರ ಪರಿಹಾರದ ಹಣವನ್ನು ತಕ್ಷಣ ರೈತರ ಖಾತೆಗಳಿಗೆ ಜಮಾ ಮಾಡಬೇಕು. ಇಲ್ಲವಾದಲ್ಲಿ ನಾವು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಜಿಲ್ಲಾ ಘಟಕ ಬೆಳಗಾವಿ ತಹಶೀಲ್ದಾರ್ ಕಚೇರಿಯವರಿಗೆ ಎದುರಿಗೆ ಉಗ್ರ ಹೋರಾಟಗಳನ್ನು ಮಾಡಬೇಕಾಗಿದ್ದ ಹೇಳಿ ಈ ಮುಖಾಂತರ, ಪತ್ರಿಕೆ ಮುಖಾಂತರ ನಾನು ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೆ.
ಕಡಿಮೆ ಮಾಡಾಕ ಏನಾರ ಗಡುವು ಕೊಟ್ಟ?
ಮತ್ತೆ ಗಡುವು ಅಂದ ತಕ್ಷಣ ಹಿಂದೆ ತಕೋಬೇಕ್ರಿ ಈಗ ಅವ್ರು. ಹಿಂದೆ ತಕ್ಕೊಳ್ಳಿಲ್ಲ ಅಂತಂತಂದ್ರೆ ಡೀಸೆಲ ಪೆಟ್ರೋಲ ಇದರ ಜೊತೆಗೆ ಈಗಾಗಲೇ ಏನು ಲಿಕ್ಕರ್ ಆಗಲಿ, ಸ್ಟಾಂಪ್ ಡ್ಯೂಟಿ ಆಗಲಿ, ಮತ್ತು ಬಸ್ ಚಾರ್ಜ್ ಆಗಲಿ, ಮುಂದೆ ಇಂಥವೆಲ್ಲ ಬೆಲೆ ಏರಿಕೆಗಳನ್ನ ಖಂಡಿಸಿ ನಾವು ಈಗಾಗಲೇ ತಹಶೀಲ್ದಾರ್ ಅವ್ರಿಗೆ ಮೊನ್ನೆ ನಿಮ್ಗೆ ಕೊಟ್ಟದ್ದು ಇಲ್ಲೇ ನಕಲೂ ಐತಿ ಇಲ್ಲ, ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ ಅವರಿಗೆ ನಾವು ಈಗಾಗಲೇ ಅವರಿಗೆ ಕೊಟ್ಟ ಗಡುವು ಮುಗ್ದೈತಿ. ಈಗ ಇನ್ನು ನಾವು 21ನೇ ತಾರೀಕಿನ ದಿವಸ ನಾವು ತಹಶೀಲ್ದಾರ್ ಕಚೇರಿಗೆ ನಮ್ಮ ಬೇಡಿಕೆ ಈಡೇರುವವರೆಗೆ ಅನಿರ್ದಿಷ್ಟ ಧರಣಿಯನ್ನ ಮಾಡ್ಬೇಕಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ. 21.
ಕೊಟ್ಟ ಬೇಡಿಕೆ ಅವ್ರಿಗೆ ಈಡೇರಿಸಲಿಲ್ಲ ಅಂದ್ರೆ
ಇವು ಕೊಟ್ಟ ಬೇಡಿಕೆ ಅಂತ ಪ್ರಾಮಾಣಿಕವಾದಂಥ ಬೇಡಿಕೆಗಳದಾವ ನಮ್ಮ. ಈಗಾಗಲೇ ಸರ್ಕಾರ ಬರ ಪರಿಹಾರ ಬಿಡುಗಡೆ ಮಾಡಿದ್ರು ಕೂಡ ಇನ್ನ ಬಹುತೇಕ ರೈತರಿಗೆ ಬರ ಪರಿಹಾರದ ಹಣನ ಬಂದಿಲ್ಲ. ಆ ಕಾರಣ ತಕ್ಷಣ ಬಿಡುಗಡೆ ಮಾಡಬೇಕು. ಡೀಸೆಲ್ ಪೆಟ್ರೋಲ್ ಕೊಡ್ತೀವಿ, ಈಗಾಗಲೇ ಏನು ಸ್ಟಾಂಪ್ ಡ್ಯೂಟಿ ಎಲ್ಲ ಬೆಲೆ ಏರಿಸಿದಾರಲ್ಲ. ಇವು ನಾಲ್ಕು ಅಲ್ಲದ ಈಗ ನಾವು ಈಗಾಗಲೇ ಒಂದು ಕುಳ್ಳೊಳ್ಳಿಯ ಪ್ರಾಮಾಣಿಕವಾದಂಥ ರೈತರ ಹೈಕೋರ್ಟ್ ಆದೇಶ ಪ್ರಕಾರ ಕಬ್ಜಾ ಕಾಲಂದೊಳಗೆ 64 ಮಂದಿ ಹೆಸರು ಹಚ್ಚಲಿಕ್ಕೆ ಏನೂ ತೊಂದರೆ ಇರಾಕಿಲ್ಲ. ಅದನ್ನು ನಾವು ತಹಸೀಲ್ದಾರ್ ಅವ್ರಿಗೆ ಹೇಳಿದ್ದು, ಅದು ಅವ್ರು ಇನ್ನೂ ಕಾರ್ಯಪ್ರವೃತ್ತ ಇಲ್ಲ. ಒಬ್ಬ ಜಮೀನುದಾರ ಒಬ್ಬರ ಕೈಗೊಂಬೆಗೆ ಅವ್ರ ಕೆಲಸ ನಿರ್ವಹಿಸುತ್ತಾರೋ ಅದ್ರ ವಿರುದ್ಧವಾಗಿ ನಾವು 21ರಿಂದ ಈ ಬೆಲೆ ಏರಿಕೆ ಮತ್ತು ಕುಳುವಳಿ ಗುಡ್ಡದ ಒಂದೇನು ಪ್ರಾಮಾಣಿಕ ರೈತರ 64 ಜನರ ಕಬ್ಜಾ ಕಾಲಂದೊಳಗೆ ಹೆಸರು ಸೇರಿಸ್ಬೇಕಲ್ಲ, ಈ ಬೇಡಿಕೆ ಈಡೇರುವವರೆಗೆ ನಾವು ಅನಿರ್ದಿಷ್ಟ ಧರಣಿಯನ್ನು ಮಾಡ್ತೇವೆ. ಬರೀ ಜಮೀನುದಾರ ಅಂತಂದ್ರೆ ಜಮೀನು ತಗೊಂಡಂತ ಜಮೀನುದಾರರು, ಸರ್ಕಾರದ ರಾಯನಲ್ಲಿ ಹಿಡಿದು ಕೊಟ್ಟಂತ ಜಮೀನು ತಗೊಂಡ ಆ ಜಮೀನುದಾರ. ಅದ್ರಾಗ ಅಂತಂತಂದ್ರೆ ಈಗ ಅದು ಮೂರ್ನಾಲ್ಕು ಯಾರು ತೊಗೊಂಡು ಅಷ್ಟು ಜನ ಅವ್ರು ಅಷ್ಟು ಮ್ಯಾಗೂ ನಮ್ದು ಐತ್ರಿ ಈಗ ಅದು. ಎಲ್ಲರ ಮ್ಯಾಗ, ಎಲ್ಲರ ಮ್ಯಾಗ.
ಈಗ ಕುಳುವಳಿ ಇದನ್ನ
ರಾಯಣ್ಣನ ಹಿಡಿದು ಕೊಟ್ಟ ಅವ್ರದ್ದು ಜಮೀನು ತೊಗೊಂಡ ರೈತ ಐತ್ರಲ್ಲ, ಅದು ದಾಖಲೆ ಪ್ರಕಾರ ಅಲ್ಲಿ ಅದ. ಈಗ ನಮ್ಮದಲ್ಲಿ ಯಾರು ಜಮೀನು ಅವ್ರು ತೊಗೊಂಡಾರೋ, ರೈತರಲ್ಲಿ ಕಬ್ಜಾ ಅದಾರೋ, ಆ ಕಬ್ಜಾ ಬಿಡ್ಸಾಕ ಏನ ಅವ್ರ ಹೈಕೋರ್ಟ್ ಏನ ರೈತರಂತ ಮಾಡ್ಬೇಕಂತ ಆರ್ಡರ್ ಆಗೈತಲ್ಲ, ಈ ಒಂದು ಕೋರ್ಟಿನ ಆದೇಶದ ಪ್ರತಿ ತಗೊಂಡು ಕ್ಯಾಶ್ ನಾವು ಅದರ ಹೋರಾಟ ಮಾಡಕತ್ತಿದ್ದೆವು ನಾವು.
ತಹಸೀಲ್ದಾರ್ ಅವರು ಆ ಜಮೀನ್ದಾರ ಕೈ
ಹೌದೌದು, ಇದು ಈಗಾಗಲೇ ಅದನ್ನೇ ನಾವು ಹೇಳ್ಬಿಟ್ಟಿದ್ದೆವು. ಮತ್ತೆ ಈಗ ನಾವು ಮಣ್ಣು ಚಳವಳಿ ಮಾಡೋದ್ರೊಳಗ ಕಿತ್ತೂರಿನ ತಹಸೀಲ್ದಾರ್ ಏನದಾರಲ್ಲ, ಈಗ ಇವರು ವರ್ಗ ಆಗುವವರೆಗೆ ನಮ್ಮದು ಹೋರಾಟ ಇದು ಮುಂದೆ.
ಈಗ ತಹಸೀಲ್ದಾರ್ ಅವರು ಒಬ್ಬ ಜಮೀನ್ದಾರ
ಕೈಗೊಂಬೆ ಆಗಿದಾರಂತ.
ಆ ಕೈಗೊಂಬೆ ಮಾಡಿದಂತ ನಾಯಕ ಯಾರು, ಆ ರೈತ ಯಾರು, ಆ ಜಮೀನ್ದಾರ ಯಾರು?
ಅದೆಲ್ಲ ದಾಖಲೆ ಒಳಗೆ ಐತ್ರಿ ಈಗ. ಅದೆಲ್ಲ ನಮ್ಮ ಬಾಯಿಲೆ ಹೇಳೋದಕ್ಕಿಂತ ಈ ದಾಖಲೆದೊಳಗೆ ಯಾರು ಅದಾರು, ಏನ್ ಅದಾರು, ಅದೆಲ್ಲ ಕೋರ್ಟ್ನಾಗ ನಡೆದ ಬಿಟ್ಟೈತಿ ಈಗ. ಅದೆಲ್ಲ ರೈತರಿಗೆ ಮತ್ತು ಆ ಜಮೀನಿನ ಮಾಲಕರಿಗೆಲ್ಲ ನಡೆದ ಬಿಟ್ಟೈತಿ ಈಗ.
ಇದು ಒಟ್ಟು ನಿರಂತರ ಹೋರಾಟ ಮಾಡ್ಕೊತ ಬಂದಿರಿ ಇಷ್ಟು ವರ್ಷದಿಂದ. ನ್ಯಾಯ ಸಿಗುವವರೆಗೂ ಹೋರಾಟ ನಿಮ್ದು ಇದ್ದೇ ಇರುತ್ತೆ.
ಹೌದು, ನ್ಯಾಯ ಶುರುವೇ ನಮ್ದು 40 ವರ್ಷದ ನಮ್ಮ ರೈತ ಹೋರಾಟ. ನಾವು ಬಾಬುಗೌಡ ಪಾಟೀಲ್ ಅವರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಗರಡಿ ಒಳಗ ನಾವು ಚಳವಳಿ ಮಾಡಿದಂಥ ಕಾರ್ಯಕರ್ತರು. ನಾವು ನಮ್ಮ ಬೇಡಿಕೆಗಳು, ಪ್ರಾಮಾಣಿಕವಾದ ಬೇಡಿಕೆ ಈಡೇರುವವರೆಗೆ ನಾವು ಚಳವಳಿಯನ್ನ ಮುಂದುವರಿಸ್ತೇವೆ.
ಈ ಹಿಂದೆ ಮಾಡಿದಂಥ ಪ್ರತಿಭಟನೆ ತಹಸೀಲ್ದಾರ್ ವರ್ಗಾವಣೆ ಆಗುವವರೆಗೂ ನಾವು ಸ್ಥಳ ಬಿಟ್ಟು ಹೇಳೋದಿಲ್ಲ ಅಂತ ವಿಚಾರ.
ಹೌದು ಹೌದು.
ಬಟ್ ಆ ಒಂದು ಪ್ರಕರಣಕ್ಕೆ ಅವ್ರ ಅಧಿಕಾರಿಗಳಿಂದ ಒಂದು ಏನೋ ಮಾಹಿತಿ ಸಿಕ್ಕ ಮೇಲೆ ನೀವು ಅಲ್ಲಿಗೆ ಈಗ ಮತ್ತೆ 21ಕ್ಕೆ ನೀವು ಮತ್ತೆ ಧರಣಿ ಕುಂತೀವಿ ಅನ್ನತ್ತೀರಿ.
ಹೌದು. ಹೌದು, ಈಗ
ಮತ್ತು ಅದೇ ರೀತಿ ಇರುತ್ತೋ ಏನು ಮತ್ತೆ ಏನಾದ್ರು ಹೊಸದಾಗಿ?
ಹೊಸದೇನಿಲ್ಲ. ಈಗೇನು ಹೈಕೋರ್ಟ್ ಆದೇಶ ಏನ್ ಮಾಡೈತಿಲ್ರಿ ಈಗ ರೈತರ ಕಬ್ಜಾ ಕಾಲಂದೊಳಗೆ ಹೆಸರು ಹಚ್ಬೇಕಂತ ಹೇಳಿ, ಅದನ್ನ ಕೊಟ್ರು ಹೈಕೋರ್ಟಿನ ಆದೇಶ ಇದ್ರೂ ಕೂಡ ಈ ಕಿತ್ತೂರಿನ ತಹಸೀಲ್ದಾರ್ ಅವರು ಅದು ಕ್ರಮ ತಗೊಳ್ತಾ ಇಲ್ಲ.
ಅಂದ್ರೆ ಇಷ್ಟು ದಿವಸ ಒಂದು ಮಾರ್ಗ ಈಗ 4
ಅವರ ಹೈಕೋರ್ಟ್ ಆದೇಶ ಪಾಲಿಸ್ತಾರಂತ ನಮ್ಗೆ ವಿಶ್ವಾಸ ಐತಿ. ಒಂದ್ ವೇಳೆ ಅವರು ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸಿದ್ರೆ ನಮ್ದು ಹೋರಾಟ ನಮ್ದು ಇದ್ದೇ ಇದೆಯಲ್ಲ, ಹೋರಾಟದ ಮುಖಾಂತರ ನಾವು ನಮ್ಮ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಇದ್ರ ಹಿಂದೆ ಯಾವ್ದಾರ ವ್ಯಕ್ತಿಗಳು ಕೈವಾಡ ಏನಾರ?
ಈಗ ಇದ್ರ ಹಿಂದೆ ರಾಜಕೀಯ ಇದಕ್ಕೆ ಯಾರಾದರೂ ಸಪೋರ್ಟ್ ಕೊಟ್ರಾಗಿಲ್ಲ ಅಂತ ಅನ್ಸತಿ. ಮತ್ತೆ ಈ ಒಂದು ಚಳವಳಿಗೆ ಯಾರು ಸಪೋರ್ಟ್ ಕೊಡ್ಲಿಲ್ಲ ಅಂತಂದ್ರ ರಾಜಕೀಯ ವ್ಯಕ್ತಿಗಳ ಕೈವಾಡ ನಿಶ್ಚಿತ ಐತೆ ಅಂತ ಹೇಳಿ ಸಹ ನಮಗೆ ಅನಿಸುತ್ತೆ. ಸಪೋರ್ಟ್ಗೆ ನಾವು ಯಾವ ರಾಜಕೀಯ ವ್ಯಕ್ತಿಗಳನ್ನ ಕರೆದಲ್ಲ, ಸಂಘಟನೆ, ರೈತ ಸಂಘಟನೆಗಳು, ಯಾವ ಪ್ರಾಮಾಣಿಕವಾದ ಸಂಘಟನೆಗಳು ಈ ಒಂದು ಪ್ರಾಮಾಣಿಕ ಹೋರಾಟಕ್ಕೆ ಬೆಂಬಲ ಕೊಟ್ರೆ ಅದಕ್ಕೆ ನಮ್ದು ಸದಾ ಸ್ವಾಗತ ಐತಿ. ಇದಕ್ಕೆ ಇನ್ನೂ ಹಂಗ ಅಧಿಕೃತವಾಗಿ ಯಾರು ಬಿಡಲ್ಲ, ಹಂಗ ಅವರ ಅನಧಿಕೃತವಾಗಿ ಬಂದು ಹಂಗ ಬೆಂಬಲ ಸೂಚಿಸ್ತಾರ. ಇದಕ್ಕೆ ನೇರವಾಗಿ ಬೆನ್ನೆಲುಬಾಗಿ ನಿಂತಿದ್ದ ಕುಳ್ಳೊಳ್ಳಿ ಹೋರಾಟ ಮತ್ತು ಕಿತ್ತೂರು ಭಾಗದ ರೈತ ಹೋರಾಟಕ್ಕಂದ್ರೆ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಮಾತ್ರ ಈ ಒಂದು ಜನಪರ ಹೋರಾಟಕ್ಕೆ ಇದು ಶ್ರಮ ತಗೊಳ್ತದೆ.
ಅಲ್ಲ, ಈ ಹೋರಾಟಕ್ಕೆ ಅಕಸ್ಮಾತ್ ನಿಮ್ಗೆ ಬೆಂಬಲ ಸಿಗ್ಲಿಲ್ಲ ಅಂದ್ರೆ ಜನಪ್ರತಿನಿಧಿಗಳ ಕರೆದು ಈ ಹೋರಾಟಕ್ಕೆ ಏನಾದ್ರು ನೀವು ಅವ್ರನ್ನ ಇನ್ವಾಲ್ವ್ ಮಾಡ್ಕೋತೀರ?
ಈ ಹೋರಾಟಕ್ಕೆ ನಾವು ಯಾರನ್ನೂ ಕರೀದಿಲ್ಲ. ಅವ್ರಿಗೂ ಇದು ಪ್ರಾಮಾಣಿಕವಾದ ಹೋರಾಟ ಐತೆ ಅಂತ ಹೇಳಿ ಅವರ ನಮ್ಮ ಬೆಂಬಲಕ್ಕೆ ಬಂದ್ರೆ ಅವ್ರು ನಾವು ಸ್ವಾಗತ ಮಾಡ್ಕೋತೇವೆ. ಅವತ್ತಿನ ಹೋರಾಟ ನಮ್ಮದು ಶಾಂತಿಯುತವಾದಂಥ ಹೋರಾಟ, ನಮ್ಮದು ಶಾಂತಿಯುತವಾದಂಥ ಹೋರಾಟ. ನಾವು ಇದುವರೆಗೆ ನಮ್ಮ 40-50 ವರ್ಷದ ಇತಿಹಾಸದೊಳಗೆ ರೈತರು ಎಲ್ಲಿ ಒಂದು ದಾಂಧಲೆ ಮಾಡಿದಂಥ ಇತಿಹಾಸ ಇಲ್ಲ. ಅದೇ ನಾವು ಶಾಂತಿ ರೀತಿಯಿಂದ ನಾವು ಹೋರಾಟ ಮಾಡಿ ಈ ಒಂದು ನಮ್ಮ ಮುಂದಿರ್ತಕ್ಕಂಥ ಸವಾಲುಗಳನ್ನ ಗೆಲ್ತೇವೆ ಅಂತೇಳಿ ನಮಗೆ ಆತ್ಮವಿಶ್ವಾಸ ಐತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬೈಲಪ್ಪ ಮಡಿವಾಳಪ್ಪ ದಳವಾಯಿ, ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ಬೆಳಗಾವಿ ಜಿಲ್ಲಾ ಘಟಕದ ಅಧ್ಯಕ್ಷ.